ಹಲೋ, ನಮಸ್ಕಾರ. Techluru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ನೋಡ್ಕೊಂಬರೋಣ. iPhone analytics ಅಂದರೆ ಏನು, ಅದನ್ನು ಹೇಗೆ ಟರ್ನ್ ಆನ್ ಟರ್ನ್ ಆಫ್ ಮಾಡೋದು, ಆ್ಯಕ್ಚುಲಿ ಏನಾಗುತ್ತೆ, ಏನೇನು ಡೇಟಾ ಆ್ಯಪಲ್ನವರು ನಮ್ಮ ಫೋನಿಂದ ತಗೋತಾರೆ. ಫೋನ್ ಅಂತ ಅಲ್ಲ, ಮ್ಯಾಕ್ ಲ್ಯಾಪ್ಟಾಪ್ ಆಗಿರ್ಬೋದು, ಐಪ್ಯಾಡ್ ಇರ್ಬೋದು, ಏನೇನು ಡೇಟಾನ ತಗೋತಾರೆ ಅಂತ ನೋಡ್ಕೊಂಬರೋಣ. ಮತ್ತು ಎಂಡಲ್ಲಿ ಅದನ್ನು ಹೇಗೆ ಟರ್ನ್ ಆನ್ ಆಫ್ ಮಾಡೋದು ಅಂತ ನೋಡ್ಕೊಂಬರೋಣ. ನನಗೆ ಕೆಲವೊಬ್ಬರು ಮೆಸೇಜ್ ಮಾಡಿದರು, ವಿನೋದ್ ಪತ್ತರ್ ಅಂತ ಒಬ್ಬರು, ಸರ್ ಅನಾಲಿಟಿಕ್ಸ್ ಅಂದರೆ ಏನು, ಮತ್ತು ಅವರು ಅಲೋ ಕೊಟ್ಬಿಟ್ಟಿದ್ದಾರಂತೆ, ಅವ್ರಿಗೆ ಗೊತ್ತಿಲ್ಲ ಹೇಗೆ ಆಫ್ ಮಾಡೋದು ಅಂತ. ಸೊ ಈ ವಿಡಿಯೋ ಮುಖಾಂತರ ನಾನು ಹೇಳ್ಕೊಡ್ತೀನಿ ಹೇಗೆ ಆಫ್ ಮಾಡೋದು ಅಂತ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಟೆಕ್ನಿಕಲ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ, ಮುಂದೆ ನೋಡ್ತಾ ಇರಿ. ಹಾಗೆ ಮುಂದೆ ಹೋಗೋಣ. ಸೊ ನಾವು ಅನಾಲಿಟಿಕ್ಸ್ ಅಂದರೆ ನಮ್ಮ ಡೇಟಾನ ಉಪಯೋಗಿಸ್ಕೊಂಡು, ಇವಾಗ ಆ್ಯಪಲ್ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ ಆಗಿರ್ಬೋದು ಆ್ಯಂಡ್ರಾಯ್ಡಲ್ಲಿ. ಸೊ ಅವರು ಕೆಲವೊಂದು ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿರೋದ್ರಿಂದ ಅವರಿಗೆ ಡೇಟಾ ಬೇಕು. ಪ್ರತಿಯೊಬ್ಬರು ಏನೇನು ಮಾಡ್ತಾ ಇದ್ದಾರೆ ಅಂತ ಅವರಿಗೊಂದು ಡೇಟಾ ಯೂಸ್ ಮಾಡಿಬಿಟ್ಟು ಅದರ ಪ್ಯಾಟರ್ನನ್ನು ಅವರು ಫೈಂಡ್ ಔಟ್ ಮಾಡ್ತಾರೆ. ಸೊ ಶೇರ್ ಮಾಡಿದರೆ ಏನಾಗುತ್ತೆ ಅಲ್ವಾ, ಅದು ನೋಡ್ಕೊಂಬರೋಣ. ಪ್ರೈವಸಿ ಕನ್ಸರ್ನ್ಸ್ ಅಂದರೆ ನಿಮ್ಮ ಡೇಟಾ ಇರ್ಬೋದು, ನಾನು ಮುಂದೆ ತೋರಿಸ್ತೀನಿ ಏನೇನು ಡೇಟಾ ಅವರು ಶೇರ್ ಮಾಡೋಕ್ಕೆ ತಗೊಳ್ತಾರೆ ಸೇವ್ ಮಾಡಿ ಅಂತ. ನಿಮ್ಮ ಪ್ರೈವಸಿ ಕನ್ಸರ್ನ್, ನಿಮ್ಮದು ಪರ್ಸ್ನಲ್ ಡೇಟಾ ಇರುತ್ತಲ್ವ, ಅದನ್ನು ಅವರು ಯಾವ ರೀತಿ ಅಪ್ಲೋಡ್ ಮಾಡಿಸ್ಕೋತಾರೆ ಅಂತ ಗೊತ್ತಾಗಲ್ಲ ನಮಗೆ ಅಲ್ವಾ. ಸೊ ಅದೊಂದು ಕನ್ಸರ್ನು. ನಿಮ್ಮ ಬ್ಯಾ ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇದೆ ಅದೆಲ್ಲ ಗೊತ್ತಾಗೋಗುತ್ತೆ. ಮತ್ತು ಬ್ಯಾಟ್ರಿ ಡ್ರೈನು. ಸೊ ಇದು ಅನಾಲಿಟಿಕ್ಸ್ ಡೇಟಾ ಸ್ಟೋರ್ ಮಾಡೋಕ್ಕೆ ಟೆಕ್ ಬೇಕು, ಆಮೇಲೆ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಟೆಕ್ ಬೇಕು. ಸೊ ಇದೆಲ್ಲ ಬ್ಯಾಟ್ರಿ ಯೂಸ್ ಮಾಡಿ ಮಾಡ್ಬೋದು. ಸೊ ನಿಮ್ಮ ಫೋನ್ನ ಬ್ಯಾಟ್ರಿ ಡ್ರೈನ್ ಆಗುತ್ತೆ. Increased data usage. So ನಿಮ್ಮ ಡೇಟಾ ಇರುತ್ತಲ್ಲ, ಫಸ್ಟ್ ಫೋನಲ್ಲಿ ಸೇವ್ ಆಗುತ್ತೆ, ಆಮೇಲೆ ಆ್ಯಪಲ್ ಸರ್ವರಲ್ಲಿ ಅಪ್ಲೋಡ್ ಆಗುತ್ತೆ. ಇದು ಆ್ಯಂಡ್ರಾಯ್ಡ್ಗೂ ರಿಲೇಟೆಡ್, ಆ್ಯಂಡ್ರಾಯ್ಡಲ್ಲೂ ಸೇಮ್ ಆಗುತ್ತೆ. So security risk. So Apple ಅವರು ಡೇಟಾ ವಿಷಯದಲ್ಲಿ ತುಂಬ ಸೆಕ್ಯೂರಾಗಿ ಅವರ ಡೇಟಾನ ಸ್ಟೋರ್ ಮಾಡ್ತಾರೆ. ಬಟ್ you never know ಅಲ್ವಾ, ಒಬ್ಬರು ಹ್ಯಾಕರ್ ಬಂದುಬಿಟ್ಟು ಅವರ ಸಿಸ್ಟಮನ್ನು ಹ್ಯಾಕ್ ಮಾಡಿ ಆ ಡೇಟಾ ಎಲ್ಲ ಕಿತ್ಕೊಂಡ್ಬಿಟ್ರೆ, so even Apple will not have any say, ಅವ್ರಿಗೂ ಏನು ಮಾಡೋಕ್ಕಾಗಲ್ಲ, ನಿಮ್ಮ ಡೇಟಾ ಹ್ಯಾಕರ್ ಕೈಯಲ್ಲಿ ಹೋಗ್ಬಿಡುತ್ತೆ. ಮತ್ತು ನೋ ನೋಟಿಸಬಲ್ ಬೆನಿಫಿಟ್ಸ್, ಇದರಿಂದ ನಿಮಗೇನು ಸಿಗುತ್ತೆ ಅಲ್ಲ ನಿಮ್ಮ ಡೇಟಾನ ಶೇರ್ ಮಾಡಿದರೆ. ಅದರಲ್ಲಿ ಏನು ಓಕೆ, ಓವರ್ ಆಲ್ ನೋಡಿದರೆ ಓಕೆ, ತುಂಬ ಜನರ ಡೇಟಾ ತೊಗೊಂಡ್ಬಿಟ್ಟು ನಿಮಗೆ ಬೆಟರ್ ಸರ್ವಿಸ್ ಪ್ರೊವೈಡ್ ಮಾಡ್ಬೋದು. ಬಟ್ ನಿಮಗೇನು ಯೂಸು ಅಂತ ಆ ಥರ ಏನೋ ನೋಟಿಸಬಲ್ ಬೆನಿಫಿಟ್ಸ್ ಏನೂ ಸಿಗಲ್ಲ. ಹಾಗೆ ಮುಂದೆ ಹೋಗೋಣ.
ಸೊ ಇಲ್ಲಿ ನೋಡಿ, ನಿಮ್ಮ ಐಫೋನಲ್ಲಿ ಸೆಟ್ಟಿಂಗ್ಸ್ ಹೋಗಿಬಿಟ್ಟು ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಹೋಗಿ, ಇಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಡೇಟಾನ ಯೂಸ್ ಮಾಡ್ಕೋತಾರೆ ಅಂತ. ಇದೆಲ್ಲ ಯಾವುದು ಅಪ್ಲೋಡ್ ಆಗಿಲ್ಲ, ನನ್ನ ಲೋಕಲ್ ಫೋನಲ್ಲೇ ಇದೆ, ಯಾಕಂದರೆ ನಾನು ಆಫ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಅನಾಲಿಟಿಕ್ಸ್ ಡೇಟಾ ಅಂತ ಇದೆ, ಇದು ಅದು ಕ್ಲಿಕ್ ಮಾಡಿದರೆ ನೋಡಿ ಏನೇನು ಡೇಟಾ, ಎಷ್ಟೊಂದು ಆ್ಯಪ್ದು ಡೇಟಾ ಇಲ್ಲಿ ಸೇವ್ ಆಗಿದೆ. ಮಿಂತ್ರಾ ಇರ್ಬೋದು, ಕ್ಯೂಬೋ ಇರ್ಬೋದು, ನನ್ನ ವೈಫೈ ಡೇಟಾ, ಸಿರಿ ಸರ್ಚು, ಬ್ಲಿಂಕಿಟ್ಟು, ಸೊ ಎಲ್ಲ ಡೇಟಾನ ಅದು ರೈಟ್ ಮಾಡಿ ಇಟ್ಕೊಳ್ಳುತ್ತೆ. ಅದನ್ನು ಯಾವಾಗ ಬೇಕಾದರೂ ಅಪ್ಲೋಡ್ ಮಾಡ್ಬೋದು. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾವು ಈ ಡೇಟಾನ ಟರ್ನ್ ಆಫ್ ಮಾಡ್ಬೋದು. ಅನಾಲಿಟಿಕ್ಸ್ ಡೇಟಾ ಏನು ಮಾಡಬೇಕು? Go to settings, private privacy and security, analytics and analytics improvement. ಇಲ್ಲಿ share iPhone and watch analytics. ಹಾಂ, ಇನ್ನೊಂದು ಹೇಳೋದಕ್ಕೆ ಬರುತ್ತೆ, ನೀವು ನಿಮ್ಮ ಹತ್ರ ಆ್ಯಪಲ್ ವಾಚ್ ಇದ್ದರೆ ನಿಮ್ಮ ಫೋನ್ ಡೇಟಾ ಅಷ್ಟೇ ಅಲ್ಲ, ಆ್ಯಪಲ್ ವಾಚ್ ಡೇಟಾನು ಅದು ಅಪ್ಲೋಡ್ ಮಾಡುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಟರ್ನ್ ಆಫ್ ಮಾಡ್ಕೋಬೋದು. ನಿಮ್ಮ ಹತ್ರ ಆ್ಯಪಲ್ ಟಿ ವಿ ಇದ್ದರೂ ಅದೇ ಸೇಮ್. ಆಮೇಲೆ ಮ್ಯಾಕ್ಬುಕ್ ಇದ್ದರೂ ನೀವು ಆ್ಯಪಲ್ ಐಕಾನ್ನ ಪ್ರೆಸ್ ಮಾಡಿ ಮೆನು ಬಾರ್ ಹೋಗಿ, ಸಿಸ್ಟಮ್ ಪ್ರಿಫರೆನ್ಸ್ ಹೋಗಿ, ಸೆಕ್ಯೂರಿಟಿ, ಎಲ್ಲ ಕಡೆ ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ ಹುಡುಕಿ ಅಲ್ಲಿ ಅನಾಲಿಟಿಕ್ಸ್ ಆ್ಯಂಡ್ ಇಂಪ್ರೂವ್ಮೆಂಟ್ಸ್ ಅಲ್ಲಿ ಹೋಗ್ಬಿಟ್ಟು ಆಫ್ ಮಾಡಿ. ಓಕೆನಾ? ಇಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮ್ಮ ಐಫೋನಲ್ಲಿ ಹೇಗೆ ಆಫ್ ಮಾಡೋದು ಅಂತ. ಸೇಮ್ ಅಲ್ಲೇ ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಹೋಗಿ ಅಲ್ಲಿ ಸ್ಕ್ರಾಲ್ ಡೌನ್ ಮಾಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಏನೇನು ಡೇಟಾ ಯಾವ್ಯಾವ ಆ್ಯಪ್ ಯೂಸ್ ಮಾಡ್ತಾಯಿದೆ ಅಂತ. ಇಲ್ಲಿ ಹೋಗ್ಬಿಟ್ಟು share iPhone and watch analytics ಅಂತ ಇದೆ, ಅದನ್ನು ನೋಡಿ, ಇದು ಮತ್ತೊಮ್ಮೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ವಾಟ್ಸ್ಯಾಪು ಎಲ್ಲ ಡೇಟಾನ ಸ್ಟೋರ್ ಮಾಡಿ ಇಟ್ಕೊಂಡಿದೆ. ಸೊ ಇದೆಲ್ಲ ಆ್ಯಪಲ್ ಸರ್ವರ್ಗೆ ಹೋಗುತ್ತೆ. ಸೊ ನಂದು ಆಫ್ ಆಗಿರೋದ್ರಿಂದ ಇದು ಯಾವುದು ಹೋಗ್ತಾ ಇಲ್ಲ. ಸೊ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಶೇರ್ ಐಫೋನ್ ಇವು ಟರ್ನ್ ಆನ್ ಆಗ್ತಾಯಿದೆ, ಯಾಕಂದರೆ ನಂದು ಆಫ್ ಇದೆ ಅಲ್ವಾ. ಇವು ಮತ್ತೆ ಆಫ್ ಮಾಡಿದರೆ ಅದು ಮತ್ತೆ ಯಾರು ಯಾರಿಗೂ ಶೇರ್ ಆಗಲ್ಲ. ಸೊ ಇದೇ ಥರ ವೀಡಿಯೋಸ್ಗಾಗಿ ಟೆಕ್ಲೂರನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮಗೆ ಏನೇನು ಪ್ರಾಬ್ಲಮ್ ಇದೆ ನಿಮ್ಮ ಐಫೋನ್, ಆ್ಯಂಡ್ರಾಯ್ಡ್ ಅಥವಾ ಯಾವುದೇ ಟೆಕ್ ರಿಲೇಟೆಡ್ ಇಶ್ಯೂಸ್ ಇದ್ದರೂ ಟೆಕ್ಲೂರಿಗೆ ಕಮೆಂಟ್ ಮಾಡಿ. ನಾನು ಇಂಡಿವಿಜುವಲ್ ಆಗಿ ಎಲ್ಲ ಕಮೆಂಟ್ನ ನೋಡಿ ಆನ್ಸರ್ ಮಾಡಿ, ಅದಕ್ಕೆ ವೀಡಿಯೋ ಬೇಕಾದರೆ ವೀಡಿಯೋ ಮಾಡ್ತೀನಿ. ಸೊ ನಿಮಗೆ ಹೆಲ್ಪ್ ಮಾಡೋಕ್ಕೆ ಇರೋದು. Thank you so much. ಮತ್ತೆ ಸಿಗೋಣ ಗೆಳೆಯರೆ.